ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ದೇವರ ವಾಕ್ಯವನ್ನು ಆಲಿಸಿಕೊಂಡು ಈ ಧ್ಯಾನವನ್ನು ನಾವು ಈಗ ಆರಂಭ ಮಾಡೋಣ. ಜ್ಞಾನೋಕ್ತಿಗಳು ಪುಸ್ತಕ ಪುಸ್ತಕ ಅಧ್ಯಾಯ ಹದಿನೈದು ವಾಕ್ಯ ಇಪ್ಪತ್ತ ಏಳು. ಸೂರೆ ಮಾಡುವವನು ಸ್ವಂತ ಮನೆಗೆ ಕೇಡು ಮಾಡುತ್ತಾನೆ, ಲಂಚವನ್ನು ದ್ವೇಷಿಸುವವನು ಸುಖವಾಗಿ ಬಾಳುತ್ತಾನೆ. ಸೂರೆ ಮಾಡುವವನು ಸ್ವಂತ ಮನೆಗೆ ಕೇಡು ಮಾಡ್ತಾನೆ, ಲಂಚವನ್ನು ದ್ವೇಷಿಸುವವನು ಸುಖವಾಗಿ ಬಾಳುತ್ತಾನೆ. ದೇವರ ವಾಕ್ಯವಿದು, ದೇವರಿಗೆ ಕೃತಜ್ಞತೆ ಸಲ್ಲಲಿ. ಸೂರೆ ಮಾಡುವವರು ಕ್ಷಣ ಹೊತ್ತಿಗೆ ತಾನೊಂದು ದೊಡ್ಡ ಕಾರ್ಯ ಮಾಡಿದ್ದೇನೆ ಅಂತ ಅವರಿಗೆ ಅನ್ನಿಸ್ಬೋದು, ಆದರೆ ದೀರ್ಘಕಾಲದಲ್ಲಿ ಅಲ್ಲ, ಕ್ಷಣ ಮಾತ್ರಕ್ಕೆ ಮಾತ್ರ, ಒಂದು ಗಳಿಗೆ, ಒಂದು ಸಮಯಕ್ಕೆ ಮಾತ್ರ. ಕೊನೆಗೇನಾಗ್ತದೆ, ಇವರು ನ್ಯಾಯದ ಕೈಗೆ ಸಿಕ್ಕಿ ಬೀಳ್ತಾರೆ ಮತ್ತು ಅವರು ಶಿಕ್ಷೆಗೆ ಒಳಗಾಗ್ತಾರೆ. ಆಗ ಏನಾಗ್ತದೆ, ಯಾರು ಸಂತೋಷ ಪಟ್ಟಿದ್ದರು ಮತ್ತು ತಾನು ಸಾಧನೆ ಮಾಡಿದನಂತ ಅನ್ನಿಸಿದ್ದರು ದುಃಖ ಪಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನ್ಯಾಯದ ದಾರಿ ಅಲ್ಲ ಅದು. ಕೆಲವು ಸಮಯ ಹಾಗೇನೆ ಹೋಗ್ಬೋದು. ಕೆಲವರು ಇದೇ ರೀತಿಯ ಜೀವನದ ರೀತಿಯನ್ನು ಅವರು ನಡೆಸಿಕೊಂಡು ಇದ್ದವರೇ.
ಎಲ್ಲ ಬಿಟ್ಟವನು ಊರಿಗೆ ದುಡ್ಡವನು ಅಂತ ಒಂದು ಮಾತುಂಟು. ಅಂಥವರಿಗೆ ಈ ರೀತಿಯ ಜೀವನ ಆಗ್ತದೆ. ಆದರೆ ಕೊನೆಗೆ ಅವರು ಸಿಕ್ಕಿ ಬೀಳ್ತಾರೆ, ಸಿಕ್ಕಿ ಬೀಳ್ತಾರೆ ಅವರು. ಅದು ಈ ಸೂರ್ಯ ಮಾಡುವಾಗ ಏನೆಲ್ಲ ಮೋಜಿನ ಮಜಾ ಮಸ್ತಿನ ಜೀವನ ಆಗ್ತಿತ್ತು, ಸಂತೋಷ ಪಡ್ತಿದ್ದರು, ಆ ಸಮಯಕ್ಕೆ ಮಾತ್ರ ಅದು. ನಂತರ ಸಿಕ್ಕಿ ಹಾಕಿಕೊಂಡಾಗ ಜೊತೆಯಲ್ಲಿ ಸಂತೋಷ ಪಟ್ಟವರು ಅಲ್ಲಿ ಬಂದು ಅವರನ್ನು ರಕ್ಷಣೆ ನೀಡಲಿಕ್ಕೆ ಆಗಲ್ಲ. ಅದಕ್ಕಾಗಿ ಯಾರೆಲ್ಲ ಅವರು ಇಂಥ ದಾರಿಯಲ್ಲಿ ನಡೀತಾರೆ ಅವರು ಸ್ವಲ್ಪ ಯೋಚನೆ ಮಾಡಿ ನೋಡಬೇಕು. ಈ ತಂದರ ತಂದದರಲ್ಲಿ ಸುಖ ಪಡುವವರು ಮತ್ತೆ ಖುಷಿ ಪಡುವವರು ಎಲ್ಲಿಯ ತನಕ ಅಂತ ಸ್ವಲ್ಪ ಯೋಚನೆ ಮಾಡಿದ್ದು ನೋಡಿ ನೋಡಿದರೆ ಒಳ್ಳೆಯದು. ಯೇಸು ಸ್ವಾಮಿ ಹೇಳಿದಂಥ ದುಂದುಗಾರ ಮಗ ಸಾಮರ್ಥ್ಯ ಉಂಟು. ತಂದೆಯಲ್ಲಿ ಜಗಳ ಆಡಿಕೊಂಡು ಆತನು ತನ್ನ ಪಾಲನ್ನು ಕೊಂಡು ಹೋದನು. ಬೇಕಾದಾಗೆ ಮಜಾ ಮಸ್ತಿ ಮಾಡಿದನು. ತುಂಬ ಮಿತ್ರರಿದ್ದರು. ಎಲ್ಲಿಯ ತನಕ ಎಲ್ಲಿಯ ತನಕ ಅಂತ ಹೇಳಿದರೆ ಆತನಲ್ಲಿ ಯಾವಾಗ ತನಕ ಆ ಆಸ್ತಿಯ ಪಾಲು ಇತ್ತೋ ಅಷ್ಟರ ತನಕ ಮಾತ್ರ. ಯಾವಾಗ ಆತನ ಜೇಬಿನಲ್ಲಿದ್ದದ್ದು ಎಲ್ಲ ಖಾಲಿ ಆಯಿತೋ ಆತನು ಹೋಗಿ ಹಂದಿಯನ್ನು ಮೇಯಿಸುವಂಥ ಒಂದು ಸ್ಥಿತಿ ಬಂತು. ಶ್ರೀಮಂತ ಮ ಕುಟುಂಬದ ಈ ಹುಡುಗ ಎಲ್ಲಿಗೆ ಹೋಗಿ ತಲುಪಿದನು? ಹಂದಿಗಳು ತಿಂದು ಬಿಟ್ಟಂತಹ ಆ ಕಾಯಿಗಳನ್ನು ತಿನ್ನುವಂಥ ಪರಿಸ್ಥಿತಿಗೆ ಬಂದು ತಲುಪಿದನು. ಯಾವಾಗಲೂ ಹೀಗೇನೆ ನೀತಿಯ ನ್ಯಾಯದ ದಾರಿಯನ್ನು ಬಿಟ್ಟು ಯಾರು ಮಜಾ ಮಸ್ತಿಯ ಜೀವನ ಮಾಡ್ತಾರೆ ಅದಕ್ಕೆ ಬಾಳ್ವಿಕೆ ಎಂಬುದಿಲ್ಲ. ಕೆಲವು ಸಮಯಕ್ಕೆ ಮಾತ್ರ. ಉಳಿದವರಿಗೆ ಅನ್ನಿಸ್ತದೆ, ಅಯ್ಯೋ ನಾನು ಇಷ್ಟು ಕಷ್ಟಪಟ್ಟು ನಾನು ನೀತಿಯ ದಾರಿಯಲ್ಲಿ ನಡೆದು ಸತ್ಯವನ್ನು ಆಡುತ್ತಾ ಪರಿಶ್ರಮವನ್ನು ಪಡುತ್ತಾ ಇದ್ದೇನೆ, ನನ್ನ ಕಷ್ಟಗಳು, ನಾನು ಕಷ್ಟದ ಜೀವನವನ್ನು ಮಾಡ್ತೇನೆ, ಆದರೆ ಆತನು ಅಥವಾ ಆಕೆ ಸಲುಗೆಯ ಜೀವನ, ಕದಿಯುವಂಥ ಜೀವನ, ಏನು ತೊಂದರೆ ಇಲ್ಲ ಅಂತ ಅನ್ನಿಸುವವರು ಬೇಕಾದಷ್ಟು ಮಂದಿ ಇದ್ದಾರೆ. ಪ್ರತಿಯೊಂದಕ್ಕೆ ಒಂದು ಸಮಯ ಉಂಟು. ಕೆಲವು ಸಮಯಕ್ಕೆ ಮಾತ್ರ, ದೀರ್ಘಕಾಲಕ್ಕೆ ಅಲ್ಲ, ದೀರ್ಘಕಾಲಕ್ಕೆ ಅಲ್ಲ. ದೀರ್ಘಕಾಲಕ್ಕೆ ಯಾವುದು ಸಹಾಯಕ್ಕೆ ಬರುತ್ತದೆ? ಲಂಚವನ್ನು ದ್ವೇಷಿಸುವವನು ಸುಖವಾಗಿ ಬಾಳ್ತಾನೆ.
ಯಾವತ್ತೂ ಕೂಡ ಯಾರು ಬಂದು ನನ್ನನ್ನು ಬಂಧಿಸ್ತಾರೆ ಅಥವಾ ಸಿಲುಕಿ ಹಾಕಿಸ್ತಾರೆ, ಏನು ಭಯ ಇಲ್ಲ. ಏನು ಬೇಕಂತ ಹೇಳಿದ್ರೆ ಮನಸ್ಸಿನಲ್ಲಿ ಒಂದು ತೃಪ್ತಿ ಇರಬೇಕು. ನನ್ನ ಹತ್ರ ತುಂಬ ಇಲ್ಲ, ಆದರೆ ಏನು ಅಗತ್ಯ ಉಂಟು ದೇವರದನ್ನು ಕೊಟ್ಟಿದ್ದಾನೆ ಎಂಬ ಒಂದು ತೃಪ್ತಿ ಇದ್ದರೆ ಸಾಕು, ಮತ್ತೆ ಏನು ಬೇಕಾಗಿಲ್ಲ. ಯಾವಾಗಲೂ ಕೂಡ ತುಲನೆ ಮಾಡಲಿಕ್ಕೆ ಹೋಗಬಾರ್ದು ಇತರರಲ್ಲಿ. ಅನೇಕ ಬಾರಿ ನಮ್ಮಲ್ಲಿ ಆಗುವುದಿದೆ, ನಾವು ತುಲನೆ ಮಾಡೋದು. ತುಲನೆ ಮಾಡೋದು ಯಾರಲ್ಲಿ? ಇಂಥ ಒಂದು ಕ್ಷಣಿಕ ಸಮಯದಲ್ಲಿ ಏನು ಸಿರಿವಂತಿಗೆ ಬರ್ತದೆ, ನಾವು ಅವರಲ್ಲಿ ತುಲನೆ ಮಾಡೋದು. ಅವರಲ್ಲಿ ಉಂಟು, ನನಗೆ ಕೂಡ ಬೇಕು. ಅದು ಯಾವ ರೀತಿಯಲ್ಲಿ ಬಂದಿದೆ ಅದನ್ನು ನಾವು ವಿಶ್ಲೇಷಣೆ ಮಾಡಿ ನೋಡಲಿಕ್ಕೆ ಹೋಗಲ್ಲ. ಆದರೆ ನನಗೆ ಬೇಕು, ಅವರಲ್ಲಿ ಉಂಟು, ನನಗೆ ಕೂಡ ಬೇಕು. ಅದಕ್ಕಾಗಿ ವಾಮ ಮಾರ್ಗಗಳು, ಅನ್ಯ ಮಾರ್ಗಗಳನ್ನು ಹಿಡಿಯುತ್ತಾರೆ, ಬೇಡವಾದಂಥ ಸಂಗತಿಗಳನ್ನು ಮಾಡ್ತಾರೆ. ತೃಪ್ತಿ ಇರಲ್ಲ, ಅದರಲ್ಲಿ ಸಮಾಧಾನ ಇರಲ್ಲ. ನೆಮ್ಮದಿ ಇರುವುದು ಎಲ್ಲಿ ಎಲ್ಲಿ ಅಂತ ಹೇಳಿದರೆ ಈ ನೀತಿಯ ದಾರಿಯಲ್ಲಿ ಹೋಗುವವರು ಮಾತ್ರ. ನಾನೊಂದು ವಾರ್ತೆಯನ್ನು ನೋಡಿದೆ, ತುಂಬ ಸಂತೋಷಪಟ್ಟೆ, ಅಭಿಮಾನ ಪಟ್ಟೆ. ಒಬ್ಬ ಅಧಿಕಾರಿ ತಾನು ಯಾವ ಸ್ಥಾನದಲ್ಲಿ ಕುಳಿತುಕೊಳ್ತಿದ್ದರೋ ಸರ್ಕಾರಿ ಕಚೇರಿಯಲ್ಲಿ, ಅವರೊಂದು ಫಲಕವನ್ನು ಇಟ್ಟಿದ್ದರು. ಅದೇನಂತ ಹೇಳಿದ್ರೆ, ಇಲ್ಲಿ ಲಂಚವನ್ನು ಪಡೆಯುವುದಿಲ್ಲ ಅಂತ ಹೇಳಿಕೊಂಡು, ಯಾರಾದರೂ ಕೊಡಲಿಕ್ಕೆ ಬಂದರೂ ಕೂಡ ಅವರಿಗೆ ಅಲ್ಲಿ ಮುಂದಕ್ಕೆ ಮುಂದಕ್ಕೆ ಕಾಣುವಂಥದ್ದೇನಂತ ಹೇಳಿದ್ರೆ ಇಲ್ಲಿ ಲಂಚವನ್ನು ಪಡೆಯುವುದಿಲ್ಲ. ಕೆಲವರು ಇರ್ತಾರೆ, ನನಗೆ ಬೇಗ ಆಗಬೇಕು ಕೆಲಸ, ಅದಕ್ಕಾಗಿ ಏನು ಮಾಡೋದು ಅಂತ ಹೇಳಿದ್ರೆ ಲಂಚವನ್ನು ನೀಡುವುದು. ತಗೊಳ್ಳುವವರಿಗೆ ಯಾಕೆ ಕೈ ಆಗ್ತದೆ, ಅವರು ಕೂಡ ತಗೊಳ್ತಾರೆ. ಒಬ್ಬರಿಗೆ ಬೇಗ ಕೆಲಸ ಆಗಬೇಕು, ಇನ್ನೊಬ್ಬರಿಗೆ ಕೂತ್ಕೊಂಡಲ್ಲಿ ಜಾಸ್ತಿ ಸಂಭಾವನೆ ಸಿಗ್ತದೆ. ಇಬ್ಬರು ಕೂಡ ಖುಷಿ ಪಡ್ತಾರೆ. ಆ ಖುಷಿ ಎಷ್ಟರ ತನಕ? ಇಂಥ ವ್ಯಕ್ತಿಗಳು ಇರುವುದು ಭಾರಿ ವಿರಳ. ಯಾರಂತ ಹೇಳಿದ್ರೆ ಇಲ್ಲಿ ಲಂಚವನ್ನು ಪಡೆಯುವುದಿಲ್ಲ ಅಂತ ಹೇಳುವವರು ತುಂಬ ವಿರಳ. ಆದರೆ ಅವರ ಜೀವನದಲ್ಲಿ ಯಾವಾಗಲೂ ಕೂಡ ಅವರು ತಲೆ ಎತ್ತಿ ನಡೆಯುತ್ತಾರೆ. ಯಾರಿಗೆ ಕೂಡ ಹೆದರ್ಬೇಕಾಗಿಲ್ಲ, ಯಾರ ಮುಂದೆ ಕೂಡ ತಲೆ ತಗ್ಗಿಸಬೇಕಾಗಿಲ್ಲ. ಅವರು ಯಾವತ್ತೂ ಕೂಡ ಒಂದು ಘನತೆ ಗೌರವದಿಂದ ಇರ್ತಾರೆ. ಜನರು ಅವರನ್ನು ಗೌರವದಿಂದ ಕಾಣ್ತಾರೆ. ಅವರು ಏನು ಉಡುಗೆಯನ್ನು ತೊಟ್ಟಿದ್ದಾರೆ, ಏನು ಊಟ ಮಾಡ್ತಾರೆ, ಅದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಹೋಗಲ್ಲ. ಅವರು ಮಾತನಾಡುವುದೇನು, ಈ ಮನುಷ್ಯ, ಈ ವ್ಯಕ್ತಿ ದಕ್ಷ ಅಧಿಕಾರಿ, ಯಾವತ್ತೂ ಕೂಡ ಲಂಚ ತಗೊಳ್ಳುವುದಿಲ್ಲ, ಏನು ನಿಯಮ ಪ್ರಕಾರ ಉಂಟೋ ಅದನ್ನು ಮಾಡ್ತಾರೆ ಅಂತ ಹೇಳಿ.
ಕೆಲವರು ಅಧಿಕಾರಿಗಳು ಬದಲಾಗಿ ಬಂದಾಗ ಹೇಳುವಂಥ ಮಾತುಗಳುಂಟು. ಅದೇನಂತ ಹೇಳಿದ್ರೆ, ಈಗ ಬೇಕಾದರೆ ಎಂಥ ಕೆಲಸವನ್ನು ಕೂಡ ಮಾಡಬಹುದು, ಯಾಕಂತ ಹೇಳಿದ್ರೆ ಲಂಚ ಕೊಟ್ಟು ಮಾಡಿಸ್ಬೋದು, ಲಂಚ ಕೊಟ್ಟು ಮಾಡಿಸ್ಬೋದು. ಏನು ಶಿಕ್ಷಣ ಬೇಕಾಗಿಲ್ಲ, ಅಲ್ಲಿ ಮಧ್ಯವರ್ತಿಗಳು ಇರ್ತಾರೆ, ಏನು ಶಿಕ್ಷಣ ಬೇಕಾಗಿಲ್ಲ. ಅಲ್ಲಿ ಏನು ಕೆಲಸ ಮಾಡ್ತದೆ ಅಂತ ಹೇಳಿದ್ರೆ ಲಕೋಟೆ, ಎಷ್ಟು ಹಣ ನೀಡಲಿಕ್ಕೆ ಸಾಧ್ಯ ಉಂಟು ಅದರ ಮೇಲೆ ಹೊಂದಿಕೊಂಡು ಶಿಕ್ಷಣ ಬೇಕಾಗಿಲ್ಲ, ಅದನ್ನು ಮಾಡಿ ತರ್ತಾರೆ. ಒಳ್ಳೆಯ ಸುಶಿಕ್ತನಾಗಿದ್ದಂಥ ಮನುಷ್ಯ ಆ ಒಂದು ಪರಿಸ್ಥಿತಿಯಲ್ಲಿ ಹೋಗಿ ತನ್ನ ಕೆಲಸವನ್ನು ಮಾಡಿ ತರಲಿಕ್ಕೆ ತುಂಬ ಕಷ್ಟ. ಬೇಕಾದಷ್ಟು ಅಡೆತಡೆಗಳು ಇರ್ತವೆ. ಎಷ್ಟು ಸರಿಯಾಗಿ ಈ ಅರ್ಜಿಯನ್ನು ಸಲ್ಲಿಸಿದರೂ ಕೂಡ ಅಲ್ಲಿ ಏನಾದರೂ ಲೋಪಗಳು ಕಾಣಲಿಕ್ಕೆ ಸಿಗ್ತವೆ. ಅದೇ ಶಿಕ್ಷಣ ಇಲ್ಲದಂಥ ವ್ಯಕ್ತಿ ಏನು ಕೂಡ ತಿಳಿಯದವ ಕೆಲಸವನ್ನು ಮಾಡಿ ತರ್ತಾನೆ. ಅಂಥವರು ಇನ್ನೊಂದು ಸಮಯದಲ್ಲಿ ಹೇಳುವಂಥ ಮಾತುಗಳಿವೆ. ಈಗಿನ ಅಧಿಕಾರಿ ತುಂಬ ಸ್ಟ್ರಿಕ್ಟ್, ಕೆಲಸ ಸ್ವಲ್ಪ ನಿಧಾನ. ಆದರೆ ಅವರು ಹೇಳುವಾಗ ಅವರ ಮಾತಿನಲ್ಲಿ ಒಂದು ಭಾರ ಇರ್ತದೆ. ಅದೇನಂತ ಹೇಳಿದ್ರೆ ಸ್ಟ್ರಿಕ್ಟ್ ಇದ್ದಾರೆ ಅಂತ ಹೇಳಿಕೊಂಡು. ಈ ಮೊದಲಿಗಿದ್ದಂಥ ವ್ಯಕ್ತಿ ಎಷ್ಟು ಕೆಲಸ ಕೂಡ ಆಗ್ಬಹುದು, ಆದರೆ ಮಾತನಾಡುವಂಥ ರೀತಿ ನೋಡಿ, ಈಗ ಯಾವ ಕೆಲಸವನ್ನು ಕೂಡ ಮಾಡಬಹುದು ಅಂತ ಹೇಳಿದರೆ ಅಧಿಕಾರಿಯ ಸ್ಥಾನ ಎಲ್ಲಿ ಹೋಯ್ತು ನೋಡಿ ಜನಸಾಮಾನ್ಯರ ಕಣ್ಣಿನಲ್ಲಿ. ಇನ್ನೊಬ್ಬ ವ್ಯಕ್ತಿ ಕೆಲಸ ತುಂಬ ಆಗ್ಲಿಕ್ಕಿಲ್ಲ, ಆದರೆ ಹೇಳುವಂಥ ಮಾತಿನಲ್ಲಿ ಭಾರ ಇರ್ತದೆ ಅವರ ಬಗ್ಗೆ, ಸುಮ್ಮ ಸುಮ್ಮನೆ ಏನು ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿಕೊಂಡು. ಅದಕ್ಕಾಗಿ ದೇವರ ವಾಕ್ಯ ನಮಗೆ ಏನು ಹೇಳ್ತದೆ ಅಂತ ಹೇಳಿದ್ರೆ, ಲಂಚವನ್ನು ದ್ವೇಷಿಸುವವನು ಸುಖವಾಗಿ ಬಾಳ್ತಾನೆ. ಲಂಚವನ್ನು ದ್ವೇಷಿಸುವವನು ಸುಖವಾಗಿ ಬಾಳ್ತಾನೆ. ಯಾರ ಹೆದರಿಕೆ ಇಲ್ಲ, ಯಾರ ಅಂಜಿಕೆ ಕೂಡ ಇಲ್ಲ, ಯಾರು ಏನು ಹೇಳ್ತಾರೆ ಎಂಬ ಭಯ ಕೂಡ ಇಲ್ಲ. ಏನು ತನ್ನ ಅಂತಃಕರಣಕ್ಕೆ ಸರಿ ಉಂಟೋ, ನಿಯಮಗಳಿವೋ ಅದರ ಪ್ರಕಾರ ನಡೆಯುವಂಥ ವ್ಯಕ್ತಿಗಳು. ಹಲವಾರು ವರ್ಷಗಳ ಹಿಂದೆ ಒಬ್ಬರು ನನಗೆ ದೂರವಾಣಿ ಮುಖಾಂತರ ಹೇಳಿದರು, ಈ ಅಧಿಕಾರಿ ಇದ್ದಾರೆ, ಏನು ಅವರು ಸರಿಯಾಗಿ ಮಾತನಾಡುವುದಿಲ್ಲ ಅಂತ ಹೇಳಿಕೊಂಡು. ಆ ಅಧಿಕಾರಿ ಹತ್ರ ನಾನು ಕೂಡ ಒಂದು ಕೆಲಸವನ್ನು ಮಾಡಿಸಿದ್ದೆ, ಮಾಡಿಕೊಂಡು ಪಡ್ಕೊಂಡಿದ್ದೆ ನಾನು ಕೆಲಸವನ್ನು.
ನಾನು ನನಗೆ ಫೋನ್ ಮಾಡಿದವರ ಹತ್ರ ಹೇಳಿದೆ, ಏನು ಏನಾಯಿತು? ಅಲ್ಲ, ಅವರು ಸರಿಯಾಗಿ ಮಾತನಾಡುವುದಿಲ್ಲ, ಅವರಿಗೇನಾದರೂ ದುಡ್ಡು ಬೇಕಾ ಏನ ಅಂತ ಹೇಳು. ನಾನು ಅವ್ರಿಗೆ ಹೇಳಿದೆ, ಹಾಗಲ್ಲ, ಈ ಅಧಿಕಾರಿ ಯಾರ ಹತ್ರ ಕೂಡ ಹಣ ತಗೊಳ್ಳಲ್ಲ, ಯಾರ ಹತ್ರ ಕೂಡ ತಗೊಳ್ಳ, ಆದರೆ ಏನು ಸೂಕ್ತ ಉಂಟೋ ಅದನ್ನು ಮಾಡ್ತಾರೆ ಅವರಂತ ಹೇಳಿದೆ ನಾನು. ಏನೋ ನನಗೇನು ಸರಿ ಕಾಣಲಿಲ್ಲ ಅಂತ ಹೇಳಿಕೊಂಡು ನಾನು ಅವರಿಗೆ ಸ್ಪಷ್ಟಪಡಿಸಿದೆ. ನಾನು ಕೂಡ ಅವರ ಹತ್ರ ಮಾತನಾಡಿದ್ದೇನೆ, ಮತ್ತು ನಮ್ಮ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ, ಆದರೆ ಏನು ಕೂಡ ನಯ ಪೈಸೆ ತಗೊಳ್ಳಲ್ಲ ಅವರು, ಏನು ಕರೆಕ್ಟ್ ಉಂಟು ಅದನ್ನು ಮಾತ್ರ ಮಾಡ್ತಾರೆ ಅಂತ ಹೇಳಿಕೊಂಡು. ಲಂಚವನ್ನು ಪಡೆಯದಂಥ ವ್ಯಕ್ತಿಗಳು ಯಾವತ್ತೂ ಕೂಡ ಅವರು ಸಮಾಜದಲ್ಲಿ ಒಂದು ಘನತೆಯಿಂದ ಇರ್ತಾರೆ, ಗೌರವದಿಂದ, ಯಾರು ಕೂಡ ಅವರನ್ನು ಮೆಚ್ಚುತ್ತಾರೆ, ಕೆಳಗೆ ಹಾಕಲ್ಲ ಅವರನ್ನು. ಅವರು ಕೆಲಸದಲ್ಲಿ ಇರ್ಬೋದು, ನಿವೃತ್ತರಾಗಿರ್ಬೋದು. ಅವರ ಬಗ್ಗೆ ಹೇಳುವಂಥ ಮಾತುಗಳು ಏನಂತ ಹೇಳಿದ್ರೆ, ದಕ್ಷ ಆಡಳಿತಕಾರ, ಉತ್ತಮ ಅಧಿಕಾರಿ, ಯಾವತ್ತೂ ಕೂಡ ಹಣ ತಗೊಳ್ಳೋರಲ್ಲ, ತಗೊಂಡಿಲ್ಲ ಅಂತ ಹೇಳಿಕೊಂಡು ಹೇಳ್ತಾರೆ. ನಿನ್ನ ಕಾರ್ಯಭಾರವನ್ನು ಸರ್ವೇಶ್ವರನಿಗೆ ವಹಿಸು, ಆಗ ಸಫಲವಾಗುವುದು ನಿನ್ನ ಯೋಜನೆ. ಹದಿನಾರನೇ ಅಧ್ಯಾಯ ಜ್ಞಾನೋಕ್ತಿ ಪುಸ್ತಕ ವಾಕ್ಯ ಮೂರು. ನಿನ್ನ ಕಾರ್ಯಭಾರವನ್ನು ಸರ್ವೇಶ್ವರನಿಗೆ ವಹಿಸು, ಆಗ ಸಫಲವಾಗುವುದು ನಿನ್ನ ಯೋಜನೆ. ನಾವು ಮಲಗುವಾಗ ಕೂಡ ತುಂಬ ಯೋಚನೆಗಳು ಬರ್ತವೆ, ನಮಗೆ ಎಚ್ಚರ ಆದಾಗ ಕೂಡ ಹಲವಾರು ಯೋಜನೆಗಳು ಬರ್ತವೆ. ಮಲಗುವಾಗ ಇವತ್ತಿನ ದಿವಸ ಏನೆಲ್ಲ ಆಯಿತು, ಏನು ಬಾಕಿ ಉಳಿದೆ ಅಂತ ಅಂತ ಹೇಳಿಕೊಂಡು, ಎಚ್ಚರವಾದಾಗ ಓ ಇವತ್ತಿನ ದಿವಸ ಏನೆಲ್ಲ ಮಾಡ್ಲಿಕ್ಕೆ ಉಂಟಂತ ಹೇಳಿಕೊಂಡು, ಇದು ಪ್ರತಿನಿತ್ಯ ನಡೀತಾನೆ ಇರ್ತದೆ, ಪ್ರತಿನಿತ್ಯ ನಡೀತಾನೆ ಇರ್ತದೆ. ಯೋಚನೆಗಳು, ಯೋಜನೆಗಳು, ಆಲೋಚನೆಗಳು ಬರ್ತವೆ. ಪುಣ್ಯಪುರುಷರು ಏನು ಮಾಡ್ತಾರೆ? ಸುಖವಾದ ನಿದ್ರೆಯನ್ನು ಮಾಡ್ತಾರೆ ಅವರು. ಯಾವ ಯೋಚನೆಗಳು ಕೂಡ ಅವರಿಗೆ ನಿದ್ರೆಯನ್ನು ಕೆಡಿಸುವುದಿಲ್ಲ. ಯಾಕೆ? ಯಾಕಂತ ಹೇಳಿದ್ರೆ ತಮ್ಮ ಪ್ರಯತ್ನವನ್ನು ಮಾಡ್ತಾರೆ ಅವರು. ಏನೆಲ್ಲ ಮಾಡ್ಲಿಕ್ಕೆ ಉಂಟು ಅದೆಲ್ಲವನ್ನು ಮಾಡ್ತಾರೆ. ಮತ್ತೇನು ಮಾಡ್ತಾರೆ? ಮತ್ತೆ ಉಳಿದದನ್ನು ದೇವರಿಗೆ ಸಮರ್ಪಿಸಿಕೊಡ್ತಾರೆ ಅವರು. ಅವರಿಗೆ ಅಂಜಿಕೆ, ಭಯ ಇಲ್ಲ. ಯಾಕಂತ ಹೇಳಿದ್ರೆ ತನ್ನ ಸಾಮರ್ಥ್ಯಕ್ಕೆ ಏನು ಸಾಧ್ಯ ಉಂಟು ಅದೆಲ್ಲವನ್ನು ಮಾಡಿದಂಥ ತೃಪ್ತಿ ಅವರಿಗೆ ಉಂಟು. ಅದಕ್ಕಿಂತ ಮಿಗಿಲಾಗಿ ದೇವರು ಕೂಡ ಆತನಿಂದ ಬಯಸುವುದಿಲ್ಲ, ಅವರಿಂದ ಬಯಸುವುದಿಲ್ಲ.
ದೇವರು ಕೂಡ ನೀತಿವಂತವರು, ನ್ಯಾಯಸಮ್ಮತರು. ಒಬ್ಬ ವ್ಯಕ್ತಿಗೇನು ಸಾಧ್ಯ ಉಂಟೋ ಅದನ್ನು ಮಾಡಿದರೆ ಆಯಿತು, ಅದಕ್ಕಿಂತ ಮೀಲಾಗಿ ದೇವರು ಬಯಸುವುದಿಲ್ಲ. ಯೇಸು ಸ್ವಾಮಿ ಹೇಳಿದಂಥ ಒಂದು ಸಾಮತಿ, ಒಬ್ಬ ಧನಿಕ ಪರವೂರಿಗೆ ಹೋಗುವಾಗ ಆತನು ನಾಣ್ಯಗಳನ್ನು ಕೊಟ್ಟ ತನ್ನ ನೌಕರರಿಗೆ, ಒಬ್ಬನಿಗೆ ಐದು, ಒಬ್ಬನಿಗೆ ಎರಡು, ಮತ್ತೆ ಒಬ್ಬನಿಗೆ ಒಂದು. ವಾಪಸ್ ಬಂದ ಕೇಳಿದಾಗ ಯಾರು ಐದನ್ನು ಸ್ವೀಕರಿಸಿದವನು ಇನ್ನೈದು ಕೊಟ್ಟನು, ಎರಡು ಸ್ವೀಕರಿಸಿದವನು ಇನ್ನೆರಡನ್ನು ಜಾಸ್ತಿ ಕೊಟ್ಟನು, ಒಂದು ಪಡೆದಿದ್ದವನು ಅದನ್ನು ಹುದುಗಿಟ್ಟನು. ಆತನಲ್ಲಿ ಒಂದೇ ಉಳಿಯಿತು. ಆತನಿಗೆ ಶಿಕ್ಷೆ ಆಯಿತು. ಯಾಕಂತ ಹೇಳಿದ್ರೆ ಕನಿಷ್ಠ ಪಕ್ಷ ಹೋಗಿ ಬಡ್ಡಿಗೆ ಹಾಕಿದ್ರಲ್ಲಿ ಸ್ವಲ್ಪ ಜಾಸ್ತಿ ಆದರೂ ಸಿಗ್ತಿತ್ತು. ಆ ಧನಿಕ ಎಲ್ಲರಿಗೂ ಒಂದೇ ರೀತಿಯಾಗಿ ಕೊಡಲಿಲ್ಲ, ಒಬ್ಬನಿಗೆ ಐದು, ಒಬ್ಬನಿಗೆ ಎರಡು, ಮತ್ತೊಬ್ಬನಿಗೆ ಒಂದು ವ್ಯಾಪಾರ ಮಾಡಿ ಅಂತ ಹೇಳಿಕೊಂಡು. ಯಾಕಂತ ಹೇಳಿದ್ರೆ ಧನಿಕನಿಗೆ ತಿಳಿದಿತ್ತು ಯಾರಿಗೇನು ಸಾಮರ್ಥ್ಯ ಉಂಟು, ಅದರ ಪ್ರಕಾರ ಕೊಟ್ಟಿದ್ದಾರೆ. ಅದರ ಪ್ರಕಾರ ಅವರು ಏನು ಮಾಡಿಸಿದ ಅಂತ ಹೇಳಿದರೆ ಗಳಿಸಿದ್ದಾರೆ. ಒಳ್ಳೆಯದು, ಶಾಬಾಸ್. ಅದೇ ಪ್ರಕಾರ ನಮ್ಮ ಜೀವನದಲ್ಲಿ ಕೂಡ ಅದೇ ನಡೀತದೆ. ಎಲ್ಲರಿಗೂ ಕೂಡ ಒಂದೇ ರೀತಿಯ ಬುದ್ಧಿಯನ್ನು, ಜಾಣ ಜಾಣ್ಮೆಯನ್ನು ಕೊಟ್ಟಿಲ್ಲ ದೇವರು, ಬೇರೆ ಬೇರೆ ರೀತಿಯಲ್ಲಿ. ವಾಪಸ್ ಕೇಳ್ತಾರೆ ಹೇಗೆ? ಅದೇ ಪ್ರಕಾರ, ಸಾಮರ್ಥ್ಯದ ಪ್ರಕಾರ. ಒಬ್ಬರು ಅರವತ್ತು ಹಿಂದಕ್ಕೆ ಕೊಡ್ಬೋದು, ಅದರ ಅದು ನೂರು. ಅರವತ್ತು ಕೊಡುವವರು ಕೂಡ ನೂರು. ಯಾಕಂತ ಹೇಳಿದ್ರೆ ಅವರ ಸಾಮರ್ಥ್ಯದ ಪ್ರಕಾರ ಅವರು ಅರವತ್ತು ಕೊಟ್ಟರೆ ಅದು ನೂರು. ಮತ್ತೊಬ್ಬರು ನೂರನ್ನು ಕೊಡ್ತಾರೆ ವಾಪಸ್. ಒಂದು ವೇಳೆ ಅವರು ತೊಂಬತ್ತನ್ನು ಕೊಟ್ಟರೆ ಜವಾಬ್ದಾರು. ಯಾಕಂತ ಹೇಳಿದ್ರೆ ಅವರಿಗೆ ನೂರು ಕೊಡುವಂಥ ಸಾಮರ್ಥ್ಯ ಉಂಟು, ಅವರು ತೊಂಬತ್ತಲ್ಲ ನೂರೇ ಕೊಡಬೇಕು. ಮತ್ತೊಬ್ಬರು ಅರವತ್ತು ಕೊಟ್ಟರೆ ಕೂಡ ಸಾಕಾಗ್ತದೆ. ಯಾಕಂತ ಹೇಳಿದ್ರೆ ಅವರ ಸಾಮರ್ಥ್ಯ ಅರವತ್ತು. ನಮ್ಮ ಜೀವನದಲ್ಲಿ ಏನು ನಾವು ಮಾಡಲಿಕ್ಕೆ ಬಾಧ್ಯರು, ನಾವು ಏನು ಮಾಡಬೇಕು ಅದನ್ನು ನಾವು ಪರಿಶ್ರಮ ಪಟ್ಟು ನಮ್ಮ ಸಮಯವನ್ನು, ನಮ್ಮ ಜಾಣ್ಮೆಯನ್ನು, ನಮ್ಮ ಈ ದೇವರು ಕೊಟ್ಟಂತಹ ಶಕ್ತಿಯನ್ನು ನಾವು ಉಪಯೋಗ ಮಾಡಿದರೆ ಮತ್ತೆ ನಮಗೆ ಭಯ ಪಡಬೇಕಾಗಿಲ್ಲ, ಭಯ ಪಡಬೇಕಾಗಿಲ್ಲ. ಮದರ್ ತೆರೇಸಾ ಅವರೇನು ಹೇಳ್ತಿದ್ದಂತ ಹೇಳಿದ್ರೆ, ನಾವು ಯಶಸ್ಸಿನ ಬಗ್ಗೆ ಚಿಂತೆ ಪಡಬೇಕಾಗಿಲ್ಲ, ನಾವು ನಮ್ಮ ಕರ್ತವ್ಯವನ್ನು ಸರಿಯಾಗಿ ಪಾಲಿಸಿದರೆ ಸಾಕು. ಯಶಸ್ಸು ದೇವರಿಗೆ ಬಿಟ್ಟದ್ದು, ಯಶಸ್ಸು ದೇವರಿಗೆ ಬಿಟ್ಟದ್ದು. ನಾವೇನು ಮಾಡಬೇಕು, ನಮ್ಮ ಕರ್ತವ್ಯ ಅದನ್ನು ಸರಿಯಾಗಿ ಮಾಡಿದರೆ ಸಾಕು. ಯಶಸ್ಸು ದೇವರು ಕೊಡ್ತಾರೆ ಅಥವಾ ಬಿಡ್ತಾರೆ, ಅದು ದೊಡ್ಡ ವಿಚಾರ ಅಲ್ಲ. ಅಂಥ ಮನುಷ್ಯನು ನೆಮ್ಮದಿಯಲ್ಲಿ ಇರ್ತಾನೆ, ಆಮೇಲೆ ಸುಖವಾದ ನಿದ್ರೆಯನ್ನು ಕೂಡ ಮಾಡ್ತಾನೆ. ಇದನ್ನು ಅರ್ಥ ಮಾಡಿಕೊಂಡು ಆ ಪ್ರಕಾರ ಜೀವಿಸಿದರೆ ಜೀವನ ಸುಂದರವಾಗಿರ್ತದೆ. ನಾವು ಯಾವತ್ತೂ ಕೂಡ ಭಯ ಪಡಬೇಕು ಅನ್ ಭಯ ಪಡಬೇಕಾದ ಸನ್ನಿವೇಶ ನಮ್ಮ ಜೀವನದಲ್ಲಿ ಬರಲ್ಲ.
ನಮ್ಮ ಯೋಜನೆಗಳು, ಯಾವ ಮನುಷ್ಯನು ಕೂಡ ತನ್ನ ಜೀವನದಲ್ಲಿ ಎಲ್ಲವನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೆಲವು ಯೋಜನೆಗಳು ಆರಂಭ ಮಾಡಿದವು ಅಲ್ಲೇ ಅರ್ಧಕ್ಕೆ ನಿಂತು ಹೋಗ್ತವೆ. ಯಾಕಂತ ಹೇಳಿದ್ರೆ ಜೀವನ ಆಯಿತು, ಇನ್ಯಾರು ಅದನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ಆದರೆ ಏನು ಸಾಧ್ಯ ಉಂಟು ಅದನ್ನು ನಾವು ಮಾತ್ರ ಕೈಗೆತ್ತಿ ಮುಂದುವರಿಸಿಕೊಂಡು ಹೋಗಬೇಕು, ಮಾಡಬೇಕು. ನಾವು ನಮ್ಮ ಕೆಲಸವನ್ನು ಇನ್ನೊಬ್ಬರ ಹೆಗಲ ಮೇಲೆ ಹಾಕುವುದು ಸರಿಯಲ್ಲ. ಅದೇ ಪ್ರಕಾರ ಇನ್ನೊಬ್ಬರ ಕೆಲಸವನ್ನು ನಾವು ಕಸಿದುಕೊಳ್ಳುವುದು ಕೂಡ ಸರಿಯಲ್ಲ. ನಾವು ಎಲ್ಲರೂ ಕೂಡ ನಮ್ಮ ನಮ್ಮ ಅಂತಃಕರಣಕ್ಕೆ ಸರಿಯಾಗಿ ನಡೆಯುವಂಥ ವ್ಯಕ್ತಿಗಳಾಗಿರ್ಬೇಕು, ದೇವರ ಮಕ್ಕಳಾದರೆ. ಆಗ ಅಲ್ಲಿ ದೇವರ ಆಶೀರ್ವಾದ ಇರ್ತದೆ, ಯಶಸ್ಸು ಕೂಡ ಬರ್ತದೆ. ಯಶಸ್ಸು ಬರದಿದ್ದರೂ ಕೂಡ ತೃಪ್ತಿ, ನೆಮ್ಮದಿ ಇರ್ತದೆ, ಖುಷಿ ಇರ್ತದೆ ಜೀವನದಲ್ಲಿ. ಪುಣ್ಯ ಪುರುಷರು ಇದೇ ರೀತಿ ಮಾಡ್ತಾರೆ. ಕೆಲವರು ನೋಡಿ, ಆರಂಭ ಮಾಡುವಾಗ, ಕೆಲಸ ಮಾಡುವಾಗ ಅವರಲ್ಲಿ ತುಂಬ ಸಂಪನ್ಮೂಲಗಳು ಇರಲ್ಲ. ಆದರೆ ಈ ವರ್ಷಗಳು ಹೋದ ಹಾಗೆ ಅವರು ಆರಂಭ ಮಾಡಿದಂಥ ಕೆಲಸ ಅದು ದೊಡ್ಡ ಮರವಾಗಿ ಬೆಳೆಯುತ್ತದೆ. ಯಾಕೆ? ಒಂದು ಉದ್ದೇಶ ಇತ್ತು, ಸದುದ್ದೇಶ, ಒಳ್ಳೆಯದನ್ನು ಮಾಡಬೇಕು ನಾನು, ಸಂಪನ್ಮೂಲಗಳು ಬರ್ತವೆ, ದೇವರು ಕೊಡ್ತಾರೆ, ಯಶಸ್ಸು ಬರ್ತದೆ. ಆದರೆ ಒಂದು ಒಳ್ಳೆಯ ಉದ್ದೇಶ, ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ನನ್ನಲ್ಲಿ ಏನು ಸಾಧ್ಯ ಉಂಟು ದೇವರ ಮೇಲೆ ಭಾರ ಹಾಕಿ ನಾದನ್ನು ಮಾಡ್ತೇನೆ, ಯಶಸ್ಸು ಬರ್ತದೆ, ದೇವರು ಕೊಡ್ತಾರೆ. ಎಲ್ಲಿ ದುರುದ್ದೇಶ ಉಂಟೋ ಅಲ್ಲಿ ಏನು ಮಾಡಿದರೂ ಕೂಡ, ಬೆಟ್ಟದಷ್ಟು ತಂದರೂ ಕೂಡ ಅದು ಕುಸಿದು ಬೀಳುವಂಥ ಸಂದರ್ಭ ಬರ್ತದೆ. ಯಾಕಂತ ಹೇಳಿದ್ರೆ ದುರುದ್ದೇಶ ಇದ್ದರೆ. ಒಳ್ಳೆಯ ಉದ್ದೇಶ ಇದ್ದರೆ ಅದು ಸಫಲವಾಗ್ತದೆ. ಕರ್ತರಾದ ದೇವರೇ, ಇವತ್ತಿನ ಈ ವಾಚನದಲ್ಲಿ ಜ್ಞಾನೋಕ್ತಿ ಪುಸ್ತಕ ಹದಿನಾರನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ನೀವು ನಮಗೆ ತೋರಿಸಿಕೊಟ್ಟಿದ್ದೀರಿ, ನಮ್ಮ ಕಾರ್ಯಭಾರವನ್ನು ನಿಮ್ಮ ಮೇಲೆ ವಹಿಸಬೇಕಂತ ಹೇಳಿಕೊಂಡ್ರು. ನಮ್ಮ ಜೀವನದಲ್ಲಿ ನೀವೇನು ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ಈ ವಚನಾಮೃತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ಕೆಲವರು ತಮ್ಮ ಜವಾಬ್ದಾರಿಯನ್ನು ವಹಿಸಿಕೊಂಡು ನಿವೃತ್ತರಾಗಿರ್ಬೋದು, ಇನ್ನು ಕೆಲವರು ಜವಾಬ್ದಾರಿಯನ್ನು ಪಾಲಿಸುವವರಾಗಿರ್ಬೋದು. ನಮಗೆಲ್ಲರೂ ಕೂಡ ನಿಮ್ಮ ಆಶೀರ್ವಾದವನ್ನು ನೀಡಿರಿ. ಒಳ್ಳೆಯ ರೀತಿಯಲ್ಲಿ ಜವಾಬ್ದಾರಿ ವಹಿಸಿದವರಿಗೆ ತೃಪ್ತಿ ನೆಮ್ಮದಿಯ ಆಶೀರ್ವಾದ ನೀಡಿರಿ. ಯಾರೆಲ್ಲರೂ ಕೂಡ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೋ ಅದನ್ನು ಸರಿಯಾದ ರೀತಿಯಲ್ಲಿ ಪಾಲಿಸಿಕೊಂಡು ಮುಂದಕ್ಕೆ ಹೋಗಲಿಕ್ಕೆ ಬೇಕಾದಂಥ ಜಾಣ್ಮೆಯನ್ನು, ಶಕ್ತಿಯನ್ನು ನೀಡಿರಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ಪ್ರತಿಯೊಬ್ಬರ ಮೇಲೆ, ಪ್ರತ್ಯೇಕವಾಗಿ ಹಿರಿಯ ನಾಗರಿಕರ ಮೇಲೆ, ರೋಗಿಗಳ ಮೇಲೆ, ಆರೈಕೆಯ, ಆರೋಗ್ಯದ ಭಾಗ್ಯದ ಆಶೀರ್ವಾದಗಳು ನೀಡಿರಿ. ಮಕ್ಕಳಿಗೆ ಕಲಿಯುವಂಥ ಭಾಗ್ಯವನ್ನು ನೀಡಿರಿ. ಹೆತ್ತವರಿಗೆ, ಜವಾಬ್ದಾರಿ ಉಳ್ಳವರಿಗೆ ತಮ್ಮ ಜವಾಬ್ದಾರಿ ನಿರ್ವಹಿಸಲಿಕ್ಕೆ ಬೇಕಾದಂಥ ಸಂಪನ್ಮೂಲಗಳು, ಶಕ್ತಿಯನ್ನು ನೀಡಿರೆಂದು ಪ್ರಾರ್ಥಿಸುತ್ತೇವೆ. ಈ ಪ್ರಾರ್ಥನೆ ನಿಮಗೆ ಸಲ್ಲಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.